ವಿದ್ಯಾರ್ಥಿಗಳೇ, ನಮ್ಮ ಇವತ್ತಿನ ಒಂದು ಕ್ಲಾಸಸ್ ಅಲ್ಲಿ ಇಂಟ್ರೊಡಕ್ಷನ್ ಆಫ್ ಮೈಕ್ರೋಬಯಾಲಜಿ, ಇದು B S C nursing first semester ಮತ್ತು ಜಿ ಎನ್ ಎಂ ನರ್ಸಿಂಗ್ ಮೊದಲನೇ ವರ್ಷದಲ್ಲಿ ಓದ್ತಿರುವಂತಹ ಅಭ್ಯರ್ಥಿಗಳಿಗೆ ಇಂಟ್ರೊಡಕ್ಷನ್ ಆಫ್ ಮೈಕ್ರೋಬಯಾಲಜಿ ಅಂತ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ಏನು ಮಾಹಿತಿ ಅಂದ್ರೆ ನಾವು ಏನು ಸ್ಟಡಿ ಮಾಡ್ತಾ ಇದ್ದೀನಿ ಅಂತಂದ್ರೆ ಇವತ್ತು what is the microbiology ಅಂದ್ರೆ ಏನು, ಅದರ ಡೆಫಿನೇಷನ್ ಏನಿರುತ್ತೆ, ಮತ್ತೆ ಟೈಪ್ಸ್ ಆಫ್ ಮೈಕ್ರೋ ಆರ್ಗಾನಿಸಮ್ಸ್, ಆಮೇಲೆ ಬ್ರಾಂಚಸ್ ಆಫ್ ಮೈಕ್ರೋ ಆರ್ಗಾನಿಸಮ್ಸ್ ಸಂಪೂರ್ಣವಾದಂತಹ ಮಾಹಿತಿಯನ್ನ ಇಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಕೊಡ್ತಾ ಇದ್ದೇನೆ. ಅಭ್ಯರ್ಥಿಗಳೇ, ಈ ಒಂದು ಚಾನೆಲ್ ಮುಖಾಂತರ ನಿಮ್ಗಳಿಗೆ ನರ್ಸಿಂಗ್ ನೋಟ್ಸ್ ಗಳನ್ನ ಎಕ್ಸ್ಪ್ಲೇನ್ ಮಾಡಲಾಗುತ್ತೆ ಕನ್ನಡದಲ್ಲಿ. ನಿಮ್ಮ ಒಂದು ಫ್ರೆಂಡ್ಸ್ಗಳನ್ನು ಕೂಡ ಇದರಲ್ಲಿ ಜಾಯಿನ್ ಮಾಡಿಸಿ. What is microbiology? Microbiology ಅಂದ್ರೇನು? ಸಿಂಪಲ್ ಆಗಿ ನಾ ಹೇಳೋದಾದ್ರೆ ಸೂಕ್ಷ್ಮಾಣು ಜೀವಿಗಳ ಒಂದು ಅಧ್ಯಯನ ಅಂತ ಕರಿತೀವಿ. ಸೂಕ್ಷ್ಮಾಣು ಜೀವಿಗಳಂದ್ರೇನು? ಬರಿಗಣ್ಣಿನಿಂದ ನೋಡಲು ಸಾಧ್ಯವಾಗುವುದಿಲ್ಲ ಅಂತವುಗಳಿಗೆ ಸೂಕ್ಷ್ಮಾಣು ಜೀವಿಗಳು ಅಂತ ಕರಿತೀವಿ. ಸೊ ಅದನ್ನ ಸ್ಟಡಿ ಮಾಡೋದೇ, ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವಂತ ಒಂದು ವಿಭಾಗ ಮೈಕ್ರೋಬಯಾಲಜಿ ಅಂತ ಕರಿತೀವಿ. ಸೊ ಈ ಒಂದು ಮೈಕ್ರೋಬಯಾಲಜಿಯಲ್ಲಿ ನಾವು ಸೂಕ್ಷ್ಮಾಣು ಜೀವಿಗಳ scientific study of micro organisms ಅಥವಾ ಮೈಕ್ರೋಬ್ ಅಂತ ಕರಿತೀವಿ, ಸೂಕ್ಷ್ಮ ಜೀವಿಗಳು ಅಥವಾ ಸೂಕ್ಷ್ಮಾಣು ಜೀವಿಗಳು. ಸೊ ಮೈಕ್ರೋಬಯಾಲಜಿ ಅಂತಂದ್ರೆ ಇದೊಂದು ಒಂದು ಸೈಂಟಿಫಿಕ್ ಆದಂತ ಸ್ಟಡಿ ಅಥವಾ ಒಂದು ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ವಿಭಾಗವಾಗಿದೆ. ಸೊ ಇಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಇನ್ನು ಸ್ವಲ್ಪ ಅದರ ಬಗ್ಗೆ ಡೆಫಿನೇಷನ್ ನೋಡೋದಾದ್ರೆ, so microbiology is a scientific study of micro organisms which are living organisms. ಅಂದ್ರೆ ಅವು ಜೀವಂತವಾಗಿರ್ಬೇಕು ಅಂತ ಒಂದು ಸೂಕ್ಷ್ಮ ಜೀವಿಗಳ ಬಗ್ಗೆ ಅಧ್ಯಯನ ಮಾಡೋದು. That are too small, ಅವು ತುಂಬಾ ತುಂಬಾ ಚಿಕ್ಕದಾಗಿರುವಂತ, to be seen with naked eyes. Okay, to be seen with naked ಅಂದ್ರೆ ತುಂಬಾ ಚಿಕ್ಕದಾಗಿರ್ಬೇಕು, ಅವು ನಮ್ಗೆ ಬರಿಗಣ್ಣಿನಿಂದ ನೋಡಲು ಸಾಧ್ಯವಾಗದಿರ್ಬೋದು. ಅಂದ್ರೆ ನಾರ್ಮಲ್ ಕಣ್ಣಿಂದ ನೋಡಿದ್ರೆ ಅದು ನಮಗೆ ಕಾಣಿಸೋದಿಲ್ಲ. ಆದ್ರೆ ಮೈಕ್ರೋಸ್ಕೋಪಿಕಲಿ ನೋಡಿದಾಗ ದೀಸ್ ಇಲ್ಲಿ ಏನಪ್ಪಾ ಅಂದ್ರೆ these organisms are typically less than zero point one M M. ಅಂದ್ರೆ ಅವು zero point one M M ಕಿಂತ ಡೈಮೆನ್ಷನ್ ಒಳಗಡೆ ಇದ್ರೆ ಅವುಗಳನ್ನ ನಾವು ಮೈಕ್ರೋಸ್ಕೋಪ್ ಮುಖಾಂತರನೇ ನೋಡ್ಬೇಕು ಹೊರತು ಬರಿಗಣ್ಣಿನಿಂದ ನೋಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಅದಕ್ಕೆ ನಾವು ಮೈಕ್ರೋಬಯಾಲಜಿ ಅಂತ ಕರಿತೀವಿ. ಸೊ ಇಲ್ಲಿ ಮೈಕ್ರೋಬಯಾಲಜಿ ಒಳಗಡೆ ಬಹಳಷ್ಟು ಬ್ರಾಂಚಸ್ ಅದಾವ್ರಿ. Okay, several branches are there. So ಅಲ್ಲಿ ಕಾಮನ್ ಆಗಿ ಹೇಳೋದಾದ್ರೆ ಒಂದೇದ್ದು ಬ್ಯಾಕ್ಟೀರಿಯಾಲಜಿ. ಯಾಕಂದ್ರೆ ಇಲ್ಲಿ ನಾವು ಬ್ಯಾಕ್ಟೀರಿಯಾ ಬಹಳ ನಮ್ಮ ನಮ್ಗೆ ಕಾಮನ್ ಆಗಿ ಕಾಣಿಸೋದು ಬ್ಯಾಕ್ಟೀರಿಯಾನೇ. So it's the study of bacteria. Bacteria ಬಗ್ಗೆ ಅಧ್ಯಯನ ಮಾಡುವಂತ ಒಂದು ಬ್ರಾಂಚ್ಗೆ ನಾವು ಬ್ಯಾಕ್ಟೀರಿಯಾಲಜಿ ಅಂತ ಕರಿತೀವಿ. The study of viruses, virus ಬಗ್ಗೆ ಅಧ್ಯಯನ ಮಾಡುವಂತ ಒಂದು ವಿಭಾಗಕ್ಕೆ ವೈರಾಲಜಿ ಅಂತ ಕರಿತೀವಿ. ಸ್ಟಡಿ ಆಫ್ ಫಂಗೈ, ಫಂಗಸ್ಗಳ ಬಗ್ಗೆ ಫಂಗೈಗಳ ಬಗ್ಗೆ ಅಧ್ಯಯನ ಮಾಡೋದು ಮೈಕಾಲಜಿ ಅಂತ ಕರಿತೀವಿ. ಆಮೇಲೆ ಪ್ರೋಟೋಜೋವಾ, ಸ್ಟಡಿ ಆಫ್ ಪ್ರೋಟೋಜೋವಾ, ಆ ಡಿಪಾರ್ಟ್ಮೆಂಟ್ಗೆ ನಾವು ಪ್ರೋಟೋಜೋವಾಲಜಿ ಅಂತ ಕರಿತೀವಿ. ಆಮೇಲೆ ಸ್ಟಡಿ ಆಫ್ ಆಲ್ಗೈ, ಆಲ್ಗೈ ಬಗ್ಗೆ ಸ್ಟಡಿ ಮಾಡೋದು ಓಕೆ ಫೈಕಾಲಜಿ ಅಂತ ಕರಿತೀವಿ. ಆಮೇಲೆ ಸ್ಟಡಿ ಆಫ್ ಪ್ಯಾರಾಸೈಟ್ಸ್, ಪ್ಯಾರಾಸೈಟ್ಸ್ ಗಳ ಬಗ್ಗೆ ಅಧ್ಯಯನ ಮಾಡುವಂತದ್ದು, ವಾರ್ಮ್ಗಳು ಅಂತ ಇರೋದು, ಜಂತು ಹುಳ, okay, round worm, hook worm ಅಂತ ಇದಾವೆ, ಅವುಗಳ ಬಗ್ಗೆ ಅಂದ್ರೆ ಪ್ಯಾರಾಸೈಟಾಲಜಿ ಅಂತ ಕರಿತೀವಿ. ಆಮೇಲೆ study of our immune system, ನಮ್ಮ ಒಂದು ಇಮ್ಯೂನ್ ಸಿಸ್ಟಮ್ ಬಗ್ಗೆ ಅಧ್ಯಯನ ಮಾಡುವಂತ ವಿಭಾಗ. ಓಕೆ, ಇಮ್ಯೂನ್ ಸಿಸ್ಟಮ್ ಬಗ್ಗೆ ಅಧ್ಯಯನ ಮಾಡುವಂತ ವಿಭಾಗಕ್ಕೆ ನಾವು ಇಮ್ಯುನಾಲಜಿ ಅಂತ ಕರಿತೇವೆ. ಇದು ಏನಂದ್ರೆ ಬ್ರಾಡ್ ಆಗಿ ನಾವು ಏನಂದ್ರೆ ಇಷ್ಟೊಂದು ಇಷ್ಟೊಂದು ನಾವು ಮೈಕ್ರೋಬಯಾಲಜಿಯಲ್ಲಿ ಇವು ಏನಪ್ಪಾ ಅಂದ್ರೆ ಬ್ರಾಂಚ್ಗಳು. ಮೈಕ್ರೋಬಯಾಲಜಿ ಅನ್ನೋದು ದೊಡ್ಡದೊಂದು ಫಾದರ್ ಇದ್ದಂಗೆ, ಅದರಲ್ಲಿ ಸಣ್ಣ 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 ಬ್ರಾಂಚ್ಗಳು ಅಂತಂದ್ರೆ ಇವೆಲ್ಲ ಅದರಲ್ಲಿ ಬರ್ತವೆ. ವಿದ್ಯಾರ್ಥಿಗಳೇ, ಈಗ ನಾನು ಬಂದಿರುವಂತ ಪ್ರಶ್ನೆ ಏನಂತಂದ್ರೆ ಇಲ್ಲಿ ನಾವು ಯಾಕೆ ಮೈಕ್ರೋಬಯಾಲಜಿ ಓದ್ಬೇಕು, ನಮ್ಗೆ ಏನ್ ಅವಶ್ಯಕತೆ ಇದೆ, ಯಾಕೆ ನಾವು ನರ್ಸಿಂಗ್ ಮಾಡ್ತಾ ಇದ್ದೀವಿ, ಸೊ ನರ್ಸಿಂಗ್ ಮಾಡ್ತಾ ಇದೀವಿ, ನಮ್ಗೆ ಯಾಕೆ ಮೈಕ್ರೋಬಯಾಲಜಿ ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ನಮ್ಗೆ ಯಾಕೆ ಅಧ್ಯಯನ ಮಾಡ್ಬೇಕಂತಂದ್ರೆ ಒಂದಷ್ಟು ಇಲ್ಲಿ ಪಾಯಿಂಟ್ಗಳು ಇದಾವೆ. ಯಾಕೆ ನಾವು ಮಾಡ್ಬೇಕಂದ್ರೆ prevent and control the infections, ಡಿಸೀಸ್ಗಳನ್ನ, ರೋಗಗಳನ್ನ ಒಂದು ಬಾಡಿಯಿಂದ ಇನ್ನೊಂದು ಬಾಡಿಗೆ ಸ್ಪ್ರೆಡ್ ಆಗದ ಹಾಗೆ, ಮತ್ತೆ ಅದು ಸೂಕ್ಷ್ಮಾಣು ಜೀವಿಗಳು ಬಂದಾಗ ಅದು ರೋಗವನ್ನು ಉಂಟು ಮಾಡದ ಹಾಗೆ ತಡೆಗಟ್ಟುವ ಇನ್ಫೆಕ್ಷನ್ ಪ್ರಿವೆನ್ಷನ್ ಕಂಟ್ರೋಲ್ ಬಗ್ಗೆ ನಮಗೆ ನಾಲೆಜ್ ಅನ್ನ ಇದು ಕೊಡುತ್ತೆ. ಇದರಲ್ಲಿ ಏನ್ ಬರುತ್ತೆ, ಹ್ಯಾಂಡ್ ಹೈಜೀನ್ ಬಗ್ಗೆ ಬರುತ್ತೆ, ಅಂದ್ರೆ ಕೈಗಳನ್ನು ವಾಶ್ ಮಾಡೋದು, ಸ್ಟರ್ಲೈಸೇಷನ್ ಮಾಡ್ಕೊಳ್ಳೋದು, ಅಂದ್ರೆ ಶುದ್ಧೀಕರಣ ಮಾಡೋದು, ಇಕ್ವಿಪ್ಮೆಂಟ್ ಇರ್ಬೋದು. ಬಿಫೋರ್ ನಾವು ಇಂಜೆಕ್ಷನ್ ಕೊಡೋಕ್ಕಿಂತ ಮೊದಲು ಏರಿಯಾವನ್ನ ಕ್ಲೀನ್ ಮಾಡೋದು, ಅಥವಾ ನಾವು ಪರ್ಸನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ ಗಳನ್ನು ಧರಿಸುವುದು, ಅಂದ್ರೆ ಮಾಸ್ಕ್ ಹಾಕೊಳ್ಳೋದು, ಹ್ಯಾಂಡ್ ಗ್ಲೌಸ್ ಹಾಕೋದು, ಗೌನ್ಸ್ ಗಳನ್ನು ಹಾಕೋದು, ಅಫ್ರಾನ್ ಗಳನ್ನು ಹಾಕೋದು. ಇದ್ರ ಬಗ್ಗೆ ಇದರಿಂದ ಏನಾಗುತ್ತೆ ಅಂದ್ರೆ ಶುಚಿತ್ವ ಬಗ್ಗೆ, ಅಂದ್ರೆ ಪ್ರಿವೆಂಟ್ ರೋಗಗಳನ್ನು ತಡೆಗಟ್ಟುವುದು. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಆ ಪೇಷಂಟ್ಗೆ ರೋಗ ಬಂದಿದೆ, ನೀವು ಹೋಗಿ ಟಚ್ ಮಾಡಿದ್ರೆ, ನಾವು ನರ್ಸ್ ಆಗಿ ಹೋಗಿ ಟಚ್ ಮಾಡಿದ್ರೆ ನಮ್ಗೆ ರೋಗ ಬರ್ಬೋದು, ಅಥವಾ ಪಕ್ಕದಲ್ಲಿರುವಂತ ಪೇಷಂಟ್ಗೆ ರೋಗ ಬರ್ಬೋದು. ಹೀಗಿರ್ಬೇಕಾದ್ರೆ ಅಥವಾ ನಮ್ಮಿಂದ ಪೇಷಂಟ್ಗೆ ರೋಗ ಬರ್ಬೋದು. ಇದನ್ನ ನಾವೇನಂತ ಕರಿತೀವಿ, prevent and control the infection ಅಂತ ಕರಿತೀವಿ. ಇದರ ಬಗ್ಗೆ ನಮಗೆ ಐಡಿಯಾ ಕೊಡುತ್ತೆ ಮೈಕ್ರೋಬಯಾಲಜಿ. ಆಮೇಲೆ ಅಂಡರ್ಸ್ಟ್ಯಾಂಡ್ the disease process, ಈ ರೋಗಗಳು ಯಾವ ರೀತಿಯಾಗಿ ಸ್ಪ್ರೆಡ್ ಆಗ್ತವೆ, ಪೇಷಂಟ್ ಟು ಪೇಷಂಟ್ ಹೋಗ್ತಾವ, ಯಾವ ಸ್ಪೆಸಿಫಿಕ್ ಸೂಕ್ಷ್ಮಾಣು ಜೀವಿಗಳಿಂದ, ಯಾವ ಜೀವಿಗಳಿಂದ ಎಂತ ರೋಗ ಬರುತ್ತೆ, ಆ ಬಂದಾಗ ಅದರಲ್ಲಿ ಸಿಂಪ್ಟಮ್ಗಳು ಮತ್ತು ಸೈನ್ಗಳು ಯಾವ ರೀತಿಯಾಗಿ ಕಾಣಿಸ್ಕೊಂತಾವೆ ಅನ್ನೋದನ್ನ ನಮಗೆ ಹೇಳಿಕೊಡುತ್ತೆ ಈ ಒಂದು ಮೈಕ್ರೋಬಯಾಲಜಿ. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಇನ್ಶೂರ್ ಪ್ರಾಪರ್, ಓಕೆ, ಸೊ ಇಲ್ಲಿ ಏನಂತಂದ್ರೆ ಇನ್ಶೂರ್ ಪ್ರಾಪರ್ ಸ್ಪೆಸಿಮನ್ ಕಲೆಕ್ಷನ್ಸ್. ನಮಗೆ ಇಲ್ಲಿ ನಾವು ಈಗ ಒಂದು ಪೇಷಂಟ್ ರೋಗದಿಂದ ಬಂದಿದೆ, ಅಲ್ಲಿ ನಾವು ಬ್ಲಡ್ ಸ್ಯಾಂಪಲ್ ತಗೋಬೇಕು, ಸ್ಪೂಟಮ್ ತಗೋಬೇಕು, ಸ್ವಾಬ್ ಕಲೆಕ್ಷನ್ ಮಾಡ್ಕೋಬೇಕು, ಯೂರಿನ್ ಕಲೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನ ಟೆಕ್ನಿಕ್ ಅನ್ನ ಹೇಳ್ಕೊಡುತ್ತೆ ನಮಗೆ. ಉದಾಹರಣೆಗೆ ಈಗ ಈಗ ಅವ್ರಿಗೆ ಇದು ಬಂದಿದೆ, ಟಿ ಬಿ ಕನೆಕ್ಟ್ ಏನಾಗಿದೆಪ್ಪ ಅಂತಂದ್ರೆ ಅವ್ರಿಗೇನೋ ಕಫ್ ಜಾಸ್ತಿ ಇದೆ, ಟಿ ಬಿ ಟೆಸ್ಟಿಗೆ ಬಂದಿದ್ದಾರೆ. ಸೊ ಅವಾಗ ನಾವು ಹೋಗಿ ಅವ್ರಿಗೆ ಬ್ಲಡ್ ಕೊಡಪ್ಪ ಅಂತ ಅನ್ನೋದಕ್ಕಿಂತ ಸೊ ಅವ್ರಿಗೆ ಪ್ರಾಪರ್ ಆದಂತ ಸ್ಯಾಂಪಲ್ ಕಲೆಕ್ಷನ್ ಏನ್ ಮಾಡ್ಕೋಬೇಕು, ಸ್ಪೂಟ ಮಾಡ್ಕೋಬೇಕು. ನಾವು ಸ್ಪೂಟಮ್ದಿಂದ ನಾವ್ ಏನ್ ಮಾಡ್ತೀವಿ, ಟಿ ಬಿ ಐಡೆಂಟಿಫೈ ಮಾಡ್ಕೊಂತೀವಿ. ಅದನ್ನ ಬಿಟ್ಟು ಅವ್ರಿಗೆ ಯೂರಿನ್ ಕಲೆಕ್ಷನ್ ಮಾಡ್ಕೊಂಡ್ಬಿಟ್ರೆ ಅದು ರಾಂಗ್ ಆಗುತ್ತೆ. ಹೀಗಾಗಿ ಪ್ರಾಪರ್ ಸ್ಪೆಸಿಮನ್ ಕಲೆಕ್ಷನ್ ಬಗ್ಗೆ ಇದು ನಮಗೆ ಮಾರ್ಗದರ್ಶನ ಕೊಡುತ್ತೆ ಮೈಕ್ರೋಬಯಾಲಜಿ. ಅದ್ರ ಜೊತೆಗೆ ಏನಂತಂದ್ರೆ ಇಲ್ಲಿ ಲ್ಯಾಬ್ರೋಟರಿ ರಿಪೋರ್ಟ್ಸ್, Interpret the laboratory reports ಅಂದ್ರೆ ಲ್ಯಾಬ್ ರಿಸಲ್ಟ್ಗಳು ನಮಗೆ ಕಂಟ್ರಿಬ್ಯೂಟ್ ಮಾಡ್ತೇವೆ ಇಫೆಕ್ಟಿವ್ ಪೇಷಂಟ್ ಕೇರ್ ಮಾಡ್ಕೊಳ್ಳಿಕ್ಕೆ. ಈಗ ಲ್ಯಾಬ್ ರಿಸಲ್ಟ್ ಅಲ್ಲಿ ನೀವು ನೋಡ್ರಿ, ನಿಮ್ಗೆ ಏನಪ್ಪಾ ಅಂತಂದ್ರೆ ಈಗ ಎಚ್ ಬಿ ನಿಮ್ದು ಬಾರ್ಡರ್ ಇದೆ, ಎಂಟಿದೆ ನೋಡ್ರಿ ಎಚ್ ಬಿ ಅಂತಂದ್ರೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅಪ್ ಟು ಹನ್ನೆರಡು ತನಕ ಹದಿನಾಲ್ಕು ತನಕ ತಗೊಂಡ್ ಹೋಗ್ಲಿಕ್ಕೆ ನಮಗೆ ಸಹಾಯಕಾರಿ ಆಗುತ್ತೆ. ಅದ್ರ ರಿಪೋರ್ಟ್ ಗೊತ್ತಿಲ್ಲ ಅಂತಂದ್ರೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ನಾರ್ಮಲ್ ನಮ್ಗೆ ರೇಂಜ್ ಗೊತ್ತಾದ್ರೆ ಅವರಿಗೆ ಟ್ರೀಟ್ಮೆಂಟ್ ಮಾಡಬಹುದು. ಅದನ್ನ ಇಲ್ಲಿ ನಾವು ಮೈಕ್ರೋಬಯಾಲಜಿ ಏನ್ ಹೇಳುತ್ತಂದ್ರೆ ಲ್ಯಾಬ್ರೋಟರಿ ರಿಪೋರ್ಟ್ಸ್ ಗಳನ್ನ ಇಂಟರ್ಪ್ರೇಟ್ ಮಾಡ್ಲಿಕ್ಕೆ, ಅಂದ್ರೆ ಅವುಗಳನ್ನ ತಿಳ್ಕೊಂಡು ಅವು ಇಫೆಕ್ಟಿವ್ ಆಗಿ ಆ ಅದನ್ನ ನಾವು ಮೀನಿಂಗ್ ಆಗಿ ಮಾಡ್ಕೊಂಡು ಪೇಷಂಟ್ ಗೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಸಹಾಯವಾಗುತ್ತೆ. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಅಡ್ಮಿನಿಸ್ಟ್ರೇಟರ್. ಓಕೆ, ಸೊ ನೆಕ್ಸ್ಟ್ ಏನಂದ್ರೆ administer anti microbial correctly. So ಇಲ್ಲಿ ಏನಾಗುತ್ತಂದ್ರೆ ಈಗ ಒಂದು ಯಾವ ಒಂದು ಈಗ ನಮ್ಗೆ ಫಾರ್ ಎಕ್ಸಾಂಪಲ್ ಆಂಟಿಬಯೋಟಿಕ್ಸ್ ಗಳನ್ನ, ಆಂಟಿ ವೈರಲ್, ಆಂಟಿ ಫಂಗಲ್ ಗಳನ್ನ ಈಗ ನಾವು ಇನ್ಫೆಕ್ಷನ್ ಗೊತ್ತಾದ್ರೆ ಸ್ಪೆಸಿಫಿಕ್ ಇನ್ಫೆಕ್ಷನ್ ಗಳಿಗೆ ಸ್ಪೆಸಿಫಿಕ್ ಆದಂತ ಡ್ರಗ್ಸ್ ಅನ್ನು ಕೊಡ್ಬೇಕಾಗತ್ತೆ. ನಾವು ಈಗ ಫಾರ್ ಎಕ್ಸಾಂಪಲ್ ವೈರಲ್ ಇನ್ಫೆಕ್ಷನ್ ಆಗೈತಿ, ಅವಂಗ ಆಂಟಿ ಫಂಗಲ್ ಡ್ರಗ್ಸ್ ಕೊಟ್ರೆ, ಅಥವಾ ಅವಂಗ ವೈರಲ್ ಇನ್ಫೆಕ್ಷನ್ ಆಗಿದೆ, ಸ್ಪೆಸಿಫಿಕ್ ಆದಂತ ಇನ್ಫೆಕ್ಷನ್ ಏನಾಗಿರುತ್ತೆ ಆ ಒಂದು ಡೋಸ್ ಗಳನ್ನ ಡ್ರಗ್ಸ್ ಗಳನ್ನ ಕೊಡ್ಲಿಕ್ಕೆ ಕೂಡ ನಮಗೆ ಮೈಕ್ರೋ ಅಡ್ಮಿನಿಸ್ಟ್ರೇಟ್ ಮಾಡ್ಲಿಕ್ಕೆ ಸಹಾಯಕಾರಿಯಾಗಿದೆ ಮೈಕ್ರೋಬಯಾಲಜಿ. ಆಮೇಲೆ ನೆಕ್ಸ್ಟ್ ಅಂದ್ರೆ ಪ್ರಮೋಟ್ ಪಬ್ಲಿಕ್ ಹೆಲ್ತ್. ಈಗ ನಾವು ಆ ಈ ಮೈಕ್ರೋಬಯಾಲಜಿಯಿಂದ ನಮಗೆ ಗೊತ್ತಾಗ್ಬಿಡುತ್ತೆ ಅಂದ್ರೆ ಸೂಕ್ಷ್ಮ ಜೀವಿಗಳು ಯಾವೆಲ್ಲ ಇದಾವು, ಅವು ಹೆಂಗ್ ಬರ್ತಾವು, ವಾಟರ್ ಮುಖಾಂತರ ಬರ್ತಾವು, ಆಮೇಲೆ ಸ್ಯಾನಿಟೇಷನ್ ದಿಂದ ಆ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಬರ್ತಾವು. ಆಮೇಲೆ ಕಮ್ಯುನಿಕೇಶನ್ ದಿಂದ ಕೂಡ ಒಂದಷ್ಟು ಆ Community ಮತ್ತು ಕಮ್ಯುನಿಕೇಶನ್ ಅಂದ್ರೆ ಈಗ for example corona virus. So ಅಲ್ಲಿ ನೋಡಿ ನಾವಿಂದ ಕಮ್ಯುನಿಟೀಸ್ ಗಳ ಮುಖಾಂತರ ಕೂಡ ಸ್ಪ್ರೆಡ್ ಆಗ್ತಾ ಇತ್ತು. ಸೊ ಹೀಗಾಗಿ ಅವ್ರಿಗೆ ಎಜುಕೇಟ್ ಮಾಡ್ಕೊಳ್ಳಿಕ್ಕೆ ಅಂದ್ರೆ ಪೇಷಂಟ್ ಗೆ ಎಜುಕೇಟ್ ಮಾಡೋದು. ಫಾರ್ ಎಕ್ಸಾಂಪಲ್ ಈಗ ಒಂದು H I V infected patient ಇದೆ, ಅವ್ನಿಗೆ ನಾವು ಎಜುಕೇಟ್ ಮಾಡ್ಬೇಕಾಗತ್ತೆ, ನೀನು ಹುಷಾರಾಗಿರಪ್ಪ, ನಿನ್ ಬ್ಲಡ್ ಯಾರಿಗೂ ಕೂಡ ಬ್ಲಡ್ ಟು ಬ್ಲಡ್ ಕಾಂಟ್ಯಾಕ್ಟ್ ಮಾಡಕ್ ಹೋಗ್ಬೇಡ, ಅಥವಾ ಬೇರೆ ಈ ತರ ಸೇಫ್ಟಿ ಪ್ರಿಕಾಷನ್ ತಗೋಬೇಕು ಅನ್ನೋದನ್ನ. ಮತ್ತೆ ಫ್ಯಾಮಿಲಿಗೆ ನಾವು ಫ್ಯಾಮಿಲೀಸ್ಗಳಿಗೆ ಕಮ್ಯುನಿಟಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ಬೋದು, ನೀವು ಸ್ವಚ್ಛವಾಗಿರಿ ಅಂದ್ರೆ ಡಿಸೀಸ್ ಪ್ರಿವೆಂಟ್ ಮಾಡ್ಬೋದು, ಸ್ಯಾನಿಟೇಷನ್ ಮಾಡ್ತಾರಿ, ಸ್ವಚ್ಛಗೊಳಿಸ್ಕೊತೀರಿ, ಸೇಫ್ ವಾಟರ್ ಡ್ರಿಂಕಿಂಗ್ ಮಾಡ್ಕೋರಿ, ಆಮೇಲೆ ಇಮ್ಯುನೈಸೇಷನ್ ಮಾಡಿಸ್ಕೋರಿ, ಟೈಮ್ ಟೈಮ್ಗೆ ನೀವು ವ್ಯಾಕ್ಸಿನ್ಗಳನ್ನು ತಗೊಳ್ಳೋದಾಗಿರ್ಬೋದು. ಇದರಿಂದ ಏನಾಗುತ್ತೆ ಅಂತಂದ್ರ ನಾವು ಪ್ರಿವೆಂಟ್ ಮಾಡ್ಬೋದು, ರೋಗಗಳನ್ನು ತಡೆಗಟ್ಟಬಹುದು. ಅದು ಅದು ನಮ್ಗೆ ಯಾವ ಯಾವ್ದು ಹೇಳುತ್ತೆ, ಮೈಕ್ರೋಬಯಾಲಜಿ ನಮಗೆ ಅರ್ಥ ಮಾಡಿಸಿ ಕೊಡುತ್ತೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ managing maternal and new born health, new born health ಅಂದ್ರೆ ಈಗ ಸಾವು ಮತ್ತು ಜನನ, ಜನನ ಮತ್ತು ಸಾವುಗಳನ್ನ ನಾವು ಹೆಂಗ್ ಕಂಟ್ರೋಲ್, ಇನ್ಫೆಕ್ಷನ್ ಇಂದ ಬಹಳ ಸ್ಪೆಸಿಫಿಕ್ ಇನ್ಫೆಕ್ಷನ್ ಇಂದ ಬಹಳಷ್ಟು ಏನಾಗ್ತಾವಪ್ಪ ಅಂತಂದ್ರ ಈ ಬರ್ತ್ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ, ಚೈಲ್ಡ್ ಬರ್ತ್ ಟೈಮಲ್ಲಿ ಇನ್ಫೆಕ್ಷನ್ ಆಗಿ ಅವ್ರುಗಳಿಗೆ ನೋಸೋಕೊಮಿಯಲ್ ಇನ್ಫೆಕ್ಷನ್ ಆಗಿ ಆ ನ್ಯೂ ಬಾರ್ನ್ ಬೇಬಿಗಳಿಗೆ ಇನ್ಫೆಕ್ಷನ್ ದಿಂದ ಏನಾಗುತ್ತಪ್ಪ ಅಂತಂದ್ರೆ ಡಿಸೀಸ್ಗಳು ಕಾಣಿಸ್ಕೊಂಡ್ಬಿಡ್ತಾವು, ಅಥವಾ ಡೆಲಿವರಿ ಟೈಮಲ್ಲಿ ಕೂಡ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ. ಇದರಿಂದ ಡೆತ್ ರೇಷಿಯೋ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಈ ಇನ್ಫೆಕ್ಷನ್ ಗಳನ್ನ ನ್ಯೂ ಬಾರ್ನ್ ಬೇಬಿಗೂ ಬರಬಾರ್ದು ಮತ್ತು ಮದರ್ಗೂ ಬರಬಾರ್ದಪ್ಪ ಅಂತಂದ್ರೆ ಸೊ ನಮ್ಗೆ ಏನಪ್ಪಾ ಅಂದ್ರೆ ಇದನ್ನ ಮ್ಯಾನೇಜ್ ಮಾಡ್ತಾ ಇದೀವಿ. ಮೆಟರ್ನಲ್ ಮತ್ತು ನ್ಯೂ ಬಾರ್ನ್ ಹೆಲ್ತ್ ಗಳನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಕೂಡ ಈ ಸ್ಪೆಸಿಫಿಕ್ ಆದಂತಹ ಒಂದು ಗೈಡ್ಲೈನ್ಸ್ ಅನ್ನ ಈ ಒಂದು ನಮ್ಮ ಮೈಕ್ರೋಬಯಾಲಜಿ ನಮಗೆ ಸಹಾಯ ಮಾಡುತ್ತೆ.